ಶ್ರೀನಿವಾಸಪುರ ನಗರದಲ್ಲಿ ಲಕ್ಷ ದೀಪೋತ್ಸವವನ್ನು ನರಸಿಂಹಸ್ವಾಮಿ ದೇವಸ್ಥಾನ ಆಶ್ರಯದಲ್ಲಿ ಮಾಡ್ತಾ ಇದ್ದಾರೆ. ಬಹಳ ಸಂತೋಷ, ಎಲ್ರಿಗೂ ಒಳ್ಳೇದಾಗಲಿ ಅಂತ ನಾನು ಈ ಸಂದರ್ಭದಲ್ಲಿ ತಾಲೂಕಿನ ಸಮಸ್ತ ಆ ಕ್ಷೇತ್ರದ ಸಮಸ್ತ ಜನತೆಗೂ ಕೂಡ ಒಳ್ಳೇದಾಗಲಿ ಅಂತ ನಾನು ಹಾರೈಸುತ್ತೇನೆ. ದೇವರು ಒಳ್ಳೆಯದನ್ನು ದಯಪಾಲಿಸಲಿ, ಅವರ ಆಶೀರ್ವಾದವನ್ನು. ಇವತ್ತು ಬಹಳ ಸಂತೋಷ. ಇದು ಈ ದೇವಸ್ಥಾನ ಪುರಾತನ ದೇವಸ್ಥಾನ, ಇದು ಬಹಳ ನಮಗೆ ನಮಗೆಲ್ಲ ಕೂಡ ಬಹಳ ಪವಿತ್ರವಾದ ದೇವಸ್ಥಾನ ನರಸಿಂಹಸ್ವಾಮಿ ದೇವಸ್ಥಾನ. ಆದ್ದರಿಂದ ಈ ದೇವಸ್ಥಾನಕ್ಕೆ ಸರ್ವತೋಮುಖ ಅಭಿವೃದ್ಧಿ ಆಗಬೇಕು ಅನ್ನೋ ದೃಷ್ಟಿಯಿಂದ ನಾನು ಯೋಚನೆ ಮಾಡಿ ಇವತ್ತು ನನ್ನ ವಿವೇಚನೆಯ ಒಂದು ಕೋಟಾದಿಂದ ಇವತ್ತು ಒಂದು ಕೋಟಿ ರೂಪಾಯಿಯನ್ನು ಒಂದು ಕೋಟಿ ಸರ್ವತೋಮುಖ ಅಭಿವೃದ್ಧಿಗೆ ಈ ಒಂದು ಜೀರ್ಣೋ ನಮ್ಮ ದೇವಸ್ಥಾನದ ನರಸಿಂಹಸ್ವಾಮಿ ದೇವಸ್ಥಾನದ ಜೀರ್ಣೋ ಅಭಿವೃದ್ಧಿಗೆ ನಾನು ಜೀರ್ಣೋ ಜೀರ್ಣೋದ್ಧಾರ ಏನಾದರೂ ಮಾಡ್ಬೋದು, ಎಲ್ಲ ಯೋಚನೆ ಮಾಡಿ ಮಾಡೋಣ ಅಲ್ವಾ?
ಇದು ಕಮರ್ಷಿಯಲ್ ಬೇಡ ಅಂತ ಎಲ್ಲರ ಅನಿಸಿಕೆ.
ಹಾಂ, ಬೇಡ ಬೇಡ ಬಿಡಿ. ಏನು ಅಲ್ಲ ಅಲ್ಲ ಇವಾಗ ಏನು ಬೇಕೋ ಹಾಂ ಈಗ ಹಾಂ ಈಗ ಅಲ್ಲ ಇವಾಗ ನಮಗೆ ಈಗ ಜೀರ್ಣೋದ್ಧಾರ ಮಾಡಿ ಈ ದೇವಸ್ಥಾನ ಒಳ್ಳೆ ಗೋಪುರ ಸಮಸ್ತ ಒಳ್ಳೆಯ ಅಭಿವೃದ್ಧಿ ಆಗಲಿ ಅಂತ ನನ್ನ ಒಂದು ಆಸೆ.
ಒಂದು ಗೋಪುರ ಮತ್ತು ಇಲ್ಲಿ ದೇವಸ್ಥಾನದ ಅಭಿವೃದ್ಧಿ ಮಾಡೋದು ಚೆನ್ನಾಗಿರುತ್ತೆ. ಪುರಾತನ ಅದು ದೇವಸ್ಥಾನಕ್ಕೆ ಅಭಿವೃದ್ಧಿಗೆ ಮಾಡೋಣ ಅಂತ ಎಲ್ಲರ ಇಚ್ಛೆ ಆಗಿದೆ. ಅದಕ್ಕೆ ಕಮರ್ಷಿಯಲ್ ಇಲ್ದಿರ ಇದು ಗೋಪುರ ಮತ್ತು ಅದಕ್ಕೆ ಬೇಕಾಗಿರೋ ಒಳಗಡೆ ವ್ಯವಸ್ಥೆಯನ್ನು ಮಾಡ್ಕೊಳ್ಳೋಣ ಅಂತ
ಸೊ ಆಸೆಯನ್ನು ಇದು ಆದಷ್ಟು ಬೇಗ ಎಲ್ಲರ ಒಂದು ಸಹಕಾರದಿಂದ ಇವತ್ತು ಈ ಒಂದು ಕೆಲಸ ಆಗುತ್ತೆ ಅಂತ ನಾನು ಆಶೆ ಆಶಾಭಾವನೆ. ಸೊ ಎಲ್ಲರೂ ಕೂಡ ಇದರಲ್ಲಿ ಇದರ ಪಕ್ಷಭೇದ ಮರೆತು ಎಲ್ಲರೂ ಕೂಡ ಇದಕ್ಕೆ ಸಹಕರಿಸಬೇಕು. ಇನ್ನು ಸರ್ಕಾರದಿಂದ ಏನಾದರೂ ಫಂಡ್ಸ್ ಏನಾದರೂ ಬಂದರೆ ಅದು ಕೂಡ ನಾನು ತರೋದಕ್ಕೆ ಪ್ರಯತ್ನ ಮಾಡ್ತೇನೆ ಅಂತ ಹೇಳ್ಬಿಟ್ಟು ಈ ಸಂದರ್ಭದಲ್ಲಿ ತಿಳಿಸ್ತಾ, ಇವತ್ತು ಒಂದು ಕೋಟಿ ರೂಪಾಯಿಯನ್ನು ಈಗಾಗಲೇ ನಾನು ಸರ್ಕಾರಕ್ಕೆ ನನ್ನ ವಿವೇಚನಾ ಕೋಟಾದಲ್ಲಿ ಅಲೋಕೇಶನ್ ಮಾಡೋದಕ್ಕೆ ಅಲರ್ಟ್ ಮಾಡಿದ್ದೆ. ಸೊ ಎಲ್ರಿಗೂ ಕೂಡ ಮತ್ತೊಮ್ಮೆ ಒಳ್ಳೆಯದಾಗಲಿ ಅಂತ ನಾನು ದೇವರಲ್ಲಿ ನರಸಿಂಹಸ್ವಾಮಿಯವ್ರನ್ನ ಪ್ರಾರ್ಥನೆ ಮಾಡ್ತೀನಿ. ಸಮಸ್ತ ಜನತೆಯೂ ಕೂಡ ಈ ಈ ಒಂದು ಸಾರಿ ಒಳ್ಳೆಯ ಮಳೆಯಾಗಿದೆ, ಒಳ್ಳೆಯ ಬೆಳೆಗಳಾಗಲಿ, ಜನರು ನೆಮ್ಮದಿಯಿಂದ ಬಾಳಲಿ ಅಂತ ಈ ಸಂದರ್ಭದಲ್ಲಿ ಪ್ರಾರ್ಥನೆ ಮಾಡ್ತೀನಿ.
ಅಭಿವೃದ್ಧಿಗೆ ಒಂದು ಕೋಟಿಯನ್ನು ಕೊಟ್ಟಿದ್ದಾರೆ. ಇನ್ನು ಸರ್ಕಾರದಿಂದ ಇನ್ನೂ ಕೊಡಿಸ್ತೀವಿ ಅಂತ ಹೇಳಿದ್ದಾರೆ. ನಾವೆಲ್ಲ ಸೇರಿ ಇದನ್ನು ಊರಿನ ಒಂದು ಮಾಣಿಕ್ಯ ಅಂತ ಮಾಡೋಣ, ಚೆನ್ನಾಗಿ ಅಭಿವೃದ್ಧಿ ಮಾಡೋಣ ಅಂತ
ನೀವೆಲ್ಲ ಸೇರಿ ಏನು ಅಭಿವೃದ್ಧಿ ಯಾವ ರೀತಿ ಮಾಡಬೇಕು ಅಂದ್ರೆ ನನ್ನ ನನ್ನ ಅಷ್ಟೇ ಉದ್ದೇಶ, ಬೇರೆ ನಂದೇ ನಂದೇನು ಸ್ವಂತ ಇಲ್ಲ.
ತುಂಬ ಸಂತೋಷ,
ಹಾಂ, ಎಲ್ಲ ನಿಮ್ಮ ನೀವೆಲ್ಲ ಕೂಡ ಟೌನು ಮುಖ ಮುಖ ಮುಖಂಡರು ಎಲ್ಲ ಸೇರಿ ಯಾವ ರೀತಿ ತೀರ್ಮಾನ ಮಾಡ್ತಾರೋ ಆ ರೀತಿ
ತುಂಬ ಸಂತೋಷ.
ಅಷ್ಟೇ ಅಲ್ವಾ? ಎಂತ?